ಫೈನಲಿ ಬೆಳಗ್ಗೆ ಐದು ಕಾಲು ಹೊಸಪೇಟೆ ಬಂದು ಸೇರ್ಕೊಂಡ್ವಿ. ಈಗ ಹೋಗಿ ರೂಮ್ಗೆ ರೂಮ್ ಮಾಡಿ ಫ್ರೆಶ್ ಅಪ್ ಮಾಡಿ ನಂತರ ಹೊರಡೋಣ. ಬಂದ್ರಪ್ಪ ನೋಡ್ರಿ Hosapete railway station, Hosapete finally. ನೋಡಿ, ಹೊಸಪೇಟೆಯಿಂದ ಹೊಸಪೇಟೆಯಿಂದ ಡೈರೆಕ್ಟ್ ಬಸ್ಗಳು ಸಿಗ್ತವೆ. ಗಂಗಾವತಿ ಬಸ್ ಹತ್ಕೊಂಡ್ರೆ ಅಲ್ಲಿ ಅಂಜನಾದ್ರಿ ಬೆಟ್ಟ ನಿಯರ್ ಬೈ ನಿಲ್ಲಿಸ್ತಾನೆ. ಅದು ಬಿಟ್ಟು ಬೇರೆ ಬಸ್ಗಳು ಸಿಗ್ತವೆ. ಇಲ್ಲಿ ಯಾರ್ದನ್ನ ಬಂದು ವಿಚಾರಿಸಿ ನಿಮಗೆ ಬಸ್ಗಳು ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಹೊಸಪೇಟೆ ಬಸ್ ಸ್ಟಾಪಲ್ಲಿ. ನೋಡಿ, ಬಸ್ಸಲ್ಲಿ ಬಂದರೆ ಸರ್ಕಾರದಲ್ಲಿ ನಿಲ್ಲಿಸ್ತಾನೆ. ಈ ಸರ್ಕಲಿಂದ ಐದು ಕಿಲೋಮೀಟ್ರ್ ಹೋಗ್ಬೇಕು. ಯಾಕಡೆ ಹಿಡಿಯೋಣ ಅಂತ
ಹೋಗಪ್ಪ, ಮತ್ತೆ ಬಂತು ಹೋಯ್ತು ಮತ್ತೆ.
ಅಯ್ಯ.
ಜೈ ಶ್ರೀರಾಮ್.
सिंगल सिंगल चलते चलिए।
ಈಗ ಅಂಜನಾದ್ರಿ ಬೆಟ್ಟ ಮುಗಿಸ್ಕೊಂಡು ಹಂಪಿ ಕಡೆಗೆ ಪಯಣ. ವಿರೂಪಾಕ್ಷ ಟೆಂಪಲ್ ನೋಡಿ, ಇಲ್ಲಿ ಬೋಟ್ ಇದೆ. ಬೋಟಿಂದ ಇಲ್ಲಿಂದ ಅಲ್ಲಿಗೆ ಬಿಡ್ತಾನೆ ನೋಡಿ. ಇಲ್ಲಿ ಒಂದು ದಡದಿಂದ ಆ ದಡಕ್ಕೆ ಹೋಗೋಕ್ಕೆ ಇಪ್ಪತ್ತು ರೂಪಾಯಿ ಬೋಟಲ್ಲಿ. ಆ ಕಡೆ ಹೋದರೆ ಕಂಪ್ಲೀಟ್ ಹಂಪಿ ಏನೆಲ್ಲ ಪ್ಲೇಸ್ ಇದೆ ಎಲ್ಲ ನೋಡ್ಕೊಬತ್ತೀರಾ. How is Hampi? How you feel?
ಅರ್ಥ ಆಯ್ತು, ಅರ್ಥ ಆಯ್ತು. ವಿಡಿಯೋ ಕಾಲ್.
ಮೂವತ್ತಂದಕ್ಕೆ ಮತ್ತೆ ಐವತ್ತು. ನಮ್ ಬೆಂಗಳೂರಲ್ಲಿ. ನಿಮ್ದು? ಓ, ಗುಲ್ಬರ್ಗ. ಇಲ್ಲೇ ಹತ್ರ ಅಲ್ಲ ಗದಗ ಆ ಕಡೆ ಬರ್ತದ. ಜೇವರ್ಗಿ, ರಾಯಚೂರು ಸೈಡಾ? ಹಾ.
ನೋಡಿ, ಇದು ನಮ್ಮ ಪ್ರವಾಸೋದ್ಯಮದ ಇಲಾಖೆಯ ಗತಿ. ಎಲ್ಲ ಎಲ್ಲ ಪಾಳು ಬಿದ್ದೋಗಿದೆ. ಇಂಥವನ್ನೆಲ್ಲ ಒಳ್ಳೆ ರೀಕನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಪ್ರತಿಯೊಂದು ಇದರಲ್ಲೂ ದೇಗುಲದಲ್ಲಿ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಹೇಗೆಲ್ಲ ಇದನ್ನು ಮೇಂಟೆನೆನ್ಸ್ ಮಾಡ್ಬೋದು. ಈ ಕಡೆ ಎಲ್ಲ ಸುತ್ತಲೂ ಒಳ್ಳೆಯ ಒಂದು ಪಾರ್ಕ್ ಥರ ಮಾಡಿ ತುಂಬ ಅದ್ಭುತವಾಗಿ ಮಾಡ್ಬೋದು. ಬಟ್ ಪ್ರವಾಸೋದ್ಯಮ ಇಲಾಖೆ, ಮುಜರಾಯಿ ಇಲಾಖೆ ಇವರೇನು ತಲೆ ಕೆಡ್ಸ್ಕೊಳಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಇದನ್ನು ರಿನೋವೇಟ್ ರಿನೋವೇಷನ್ ಮಾಡ್ಬೋದು ಅಂದರೆ ಸುತ್ತಲೂ ಒಂದು ಹೊಳ ಥರ ಮಾಡಿ ಮಧ್ಯದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗೋ ಥರ ಎಲ್ಲ ಮಾಡಿ ಒಳ್ಳೆಯ ಒಂದು ರಿನೋವೇಷನ್ ಮಾಡ್ಬೋದು. ಇವೆಲ್ಲ ಇವೆಲ್ಲ ತಲೆ ಕೆಡ್ಸ್ಕೊಳಲ್ಲ ಗೌರ್ಮೆಂಟ್ ಆಗಲಿ ಮುಜರಾಯಿ ಇಲಾಖೆ.
ತುಂಬ ಹಳೆ ವರ್ಷ, ಶತಮಾನದ ಒಳ ವರ್ಷ ಹಳೆ ದೇವಸ್ಥಾನಗಳೆಲ್ಲ ನೋಡಿ, ಏನೂ ಇಲ್ಲ ಅಲ್ಲಿ ಒಳಗೆ. ಆಗಿನ ಕಾಲ ಎಲ್ಲ ಒಂದು ದೇವಸ್ಥಾನ, ಗ- ಗುಡಿ, ಗರ್ಭಗುಡಿ ಎಲ್ಲ ಇರೋದು, ದೇವ್ ದೇವ್ರುಗಳೆಲ್ಲ ಇರೋದು. ಬಟ್ ಎಲ್ಲ ಹಂಪಿ ಅಂದರೆ ಹೆಂಗಿರ್ಬೇಕು, ಬಟ್ ಇಲ್ಲೆಲ್ಲ ಪಾಳು ಬಿದ್ದು ಹೋಗಿದೆ ನೋಡಿ. ಇಂಥವನ್ನೆಲ್ಲ ಅವರು ರಿನೋವೇಷನ್ ಎಲ್ಲ ಮಾಡಲ್ಲ ನೋಡಿ, ಫುಲ್ ಖಾಲಿ.
ಏನು ಮಾಡ್ತಾವ ಇದರಲ್ಲಿ?
ಆಗಿನ ಕಾಲದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟವ್ರೆ, ಇಲ್ಲ ಅದೆಲ್ಲ ಹಾಳಾಗಿದೆ. ಆಂಜನೇಯ, ರಾಮ, ಲಕ್ಷ್ಮಣ, ಸೀತೆ. ನೋಡಿ ಆಗಿನ ಕಾಲದಲ್ಲಿ ಹೆಂಗೆ ಬಂಡೆ ಕೆತ್ತನೆ ಮಾಡಿದ್ದಾರೆ.
ಹಾಂ, ಆ ಕಡೆ ವಿಜಯನಗರ ಎಂಪೈರ್.
ಗೌರ್ಮೆಂಟ್ಗಳು ಎಷ್ಟೇ ಗೌರ್ಮೆಂಟ್ ಬಂದರೂ ಈ ಒಂದು ದೇವಸ್ಥಾನಗಳನ್ನ, ಈ ಒಂದು ಐತಿಹಾಸಿಕ ಸ್ಥಳಗಳನ್ನು ಮತ್ತೆ ಮರುಸೃಷ್ಟಿ ಮಾಡೋಕ್ಕಾಗಲ್ಲ ಯಾರ ಕೈಲೂ. ನೋಡಿ ಎಷ್ಟು ಹೆಂಗಾಗಿದೆ ಅಲ್ಲ.
ಬುಲ್ ಟೆಂಪಲ್ ಕಾಣಲ್ಲ ಇದು. ಅಂಜನಾದ್ರಿ ಬೆಟ್ಟ ನನಗೆ ಇವಾಗ ಗೊತ್ತಾಯಿತು.
ನೋಡಿ ಅಂಜನಾದ್ರಿ ಬೆಟ್ಟ ಹೆಂಗೆ ಕಾಣ್ತಿದೆ. ಅಲ್ಲಿಗೆ ಲೈಕ್ ತೆಪ್ಪದಲ್ಲಿ ಬಂದು ಬಂದು ಬರ್ಬೋದು, ಇಲ್ಲಿ ಬಂದು ರೀಚ್ ಆಗ್ಬೋದು. ಆ ಕಡೆ ಬೆಟ್ಟ ಬ್ಯಾಕ್ ಸೈಡ್ ವಾಟರ್ ಕಡೆಯಿಂದ ಇಲ್ಲಿ ಬಂದು ಬಿಟ್ಟೋಗ್ತಾರೆ ಹಂಪಿಗೆ. ತುಂಬಾ ದೇವಸ್ಥಾನಗಳಿದೆ, ಬಟ್ ಆದರೆ ಯಾವ ಮುಜರಾಯಿ ಇಲಾಖೆ ಆಗಲಿ ಗೌರ್ಮೆಂಟ್ ಆಗಲಿ ತಲೆ ಕೆಡಿಸ್ಕೊಂಡು ಯಾವುದೂ ಡೆವಲಪ್ ಮಾಡಿಲ್ಲ.
ಪಾಳ್ಬಿದ್ದ ರಾಜ್ಯ
ಹಂಪಿ ಸಾಮ್ರಾಜ್ಯ ತುಂಬ ದೊಡ್ಡದು. ಏನು ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗುತ್ತೆ ಅಂದರೆ ಗೊತ್ತಾಗಲ್ಲ.
ಶಿವಾಲಯ.
शिवालय, शिव जी का आलय, जहाँ शिव जी रहते हैं उसको आलय बोलते हैं। इधर शिव जी यहाँ रहते थे पहाड़ों पर।
ಹಂಪಿ ಸಾಮ್ರಾಜ್ಯ ಎಲ್ಲ ಪಾಳು ಬಿದ್ದೋಗೈತೆ.
ಇಲ್ಲಿಗೆ ಬಂದಿದ್ವಿ.
ಹ್ಞೂ ಬಂದಿದ್ದೆ. ಯಾವ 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 ಶತಮಾನದಲ್ಲಿ ಬಂದಿದ್ದೆ.
ಹನ್ನೆರಡನೇ ಶತಮಾನ, ಹನ್ನೆರಡನೇ ಶತಮಾನದಲ್ಲಿ.
ಇವೆಲ್ಲ ನೋಡ್ತಾ ಇದ್ರೆ ಹೆಂಗೆ ಅನ್ಸ್ತದೆ ಅಂದರೆ ಎಲ್ಲ ಒಂದು ಹಂಪಿ ಸಾಮ್ರಾಜ್ಯ ಆಗ ಹೆಂಗಿತ್ತು ಅಂತೇಳಿ ಒಂದು ರೀಕಾಲ್ ಆಗ್ತೈತೆ ನೋಡಿ.
ಯಾಕಂದ್ರೆ
ಅದು ಅಲ್ಲಿ ಕಾಣ್ತಿದೆಯಲ್ಲ, ಅದೊಂದು ದ್ವಾರದ ಥರ ಕಾಣ್ತಾ ಇದೆ. ಒಂದು ಊರಿಂದ ಊರಿಗೆ ದ್ವಾರ ಥರ ಕಾಣ್ತೈತೆ ಅಲ್ಲಿ.
ದ್ವಾರ
ಅಲ್ಲಲ್ಲೇ ದೇವಸ್ಥಾನಗಳಿವೆ, ಚೆನ್ನಾಗಿದೆ ಒಂಥರ. ಆಗ ಆ ಸಾಮ್ರಾಜ್ಯ ಹೆಂಗಿತ್ತು ಅಂತೇಳಿ ಒಂದು ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ತಿದೆ ನೋಡಿ. ಇಲ್ಲೊಂದು ಅಲ್ಲಲ್ಲಿ ಚಿಕ್ಕ ಗುಡಿ ಕಾಣ್ತದೆ.
ಅದೇ ಅಂಜನಾದ್ರಿ ಬೆಟ್ಟ,
ಅಂಜನಾದ್ರಿ ಬೆಟ್ಟ ಅಲ್ಲೇ ಸಿಗುತ್ತೆ ನೋಡಿ, ಕಾಣ್ತಾ ಇದೆ ಅಲ್ಲಿ ಲಾಸ್ಟಲ್ಲಿ
ಏನ್ಷಿಯಂಟ್ ಪಾತ್ವೆ, ಪ್ರಾಚೀನ ಮಾರ್ಗ.
ನೋಡಿ. ಆಗಿನ ಕಾಲದ ದೇವಸ್ಥಾನ ಇದೊಂದು ದ್ವಾರ, ಒಂದು ಊರಿಂದ ಒಂದು ಊರಿಗೆ ದ್ವಾರ ಇದು. ನೋಡಿ, ಹಂಪಿಗೆ ಬಂದರೆ ಈ ಥರ ನೋಡ್ತಾರೆ ಅಷ್ಟೇ, ಇನ್ನೇನಿಲ್ಲ ಇಲ್ಲಿ. ಬಟ್ ಹೆಂಗೆ ಅಂದರೆ ಹಳೆ ಕಾಲದಲ್ಲಿ ಹೆಂಗಿತ್ತು ಅಂತೇಳಿ ಎಲ್ಲ ಒಂದು ರೀಕಾಲ್ ಆಗುತ್ತೆ. ಚೆನ್ನಾಗಿದೆ ಒಂದು. ಇವೆಲ್ಲ ನೋಡ್ತಾ ಇದ್ರೆ ಆಗಿನ ಕಾಲದ ಸ್ಟೋರಿ ಎಲ್ಲ ನೆನಪಾಗುತ್ತೆ. ಹಿಂಗಿದೆ ನೋಡಿ.